Hi friends, welcome back to my channel. ತುಂಬ ದಿನ ಆಯಿತು ನಾನು ನಿಮಗೆ ರೆಸಿಪಿಗಳನ್ನ ಮಾಡಿ ತೋರಿಸಿ. ಸೊ ಮೇ ಮೇ ಬಿ ಒಂದು ಟೂ ವೀಕ್ಸ್ ಆಗಿರ್ಬೋದು. ಸೊ ನಾನು ಇವತ್ತು ನಿಮಗೆ ಒಂದು ಒಳ್ಳೆ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಅಪರೂಪದ್ದಿದು. ನಾನು ಆ ಐಟಮ್ನ ಯೂಸ್ ಮಾಡಿಕೊಂಡು, ಆ ತರಕಾರಿನ ನಾನು ಯೂಸ್ ಮಾಡ್ಕೊಂಡು ಇವತ್ತು ಆ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನಾನು ನಿಮಗೆ ಮಾಡ್ತಾ ನಿಮಗೆ ಹೇಳ್ತೀನಿ ಏನು ಅಂತ ಹೇಳಿಬಿಟ್ಟು ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗತ್ತೆ. ಸೊ ಇದು ಈ ಒಂದು ತರಕಾರಿ ನಿಮಗೆ ಸಿಕ್ತು ಅಂತ ಹೇಳಿ ಸಿಕ್ತು ಅಂತಂದರೆ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಈ ಥರ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಸ್ಟಾರ್ಟ್ ಮಾಡಿ.
ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಂಗೆ ಒಂದು ಸ್ಪೆಷಲ್ ತರಕಾರಿ ಅಂತ ಹೇಳಿದ್ನಲ್ವ. ಸೊ ಇದೇ ಅಣಬೆ. ಇದು ಬಂದುಬಿಟ್ಟು ನಾಟಿ ಅಣಬೆ. ಇದು ಹಾಗೆ ಈ ಒಂದು ಸೀಸನಲ್ಲಿ ಹಾಗೆ ಮಣ್ಣಿಂದ ಹಾಗೆ ಉಬ್ಬುತ್ತೆ. ಸೊ ಇದು ಉಬ್ಬೋದು ಹುಬ್ಬೆ ಹುಬ್ಬೆ ಮಳೆಯಲ್ಲೇ ವರ್ಷಕ್ಕೊಂದ್ಸರಿ ಇದು ಬರೋವಂಥದ್ದು ನಾಟಿದು. ಇದು ತುಂಬ ಚೆನ್ನಾಗಿರುತ್ತೆ ನಾಟಿ ಅಣಬೆ. ಬಟ್ ಎಲ್ಲ ಕಡೆಯೂ ನಮಗೆ ಫಾರಮ್ ಅಣಬೆ ಸಿಗುತ್ತೆ. ಸೊ ಅದನ್ನು ಪ್ಯಾಕೆಟಲ್ಲೆಲ್ಲ ಬೆಳೆ ಬೆಳೆಸ್ತಾರೆ. ಸೊ ಇದು ಬಂದುಬಿಟ್ಟು ಒಳ್ಳೆ ಟೇಸ್ಟ್ ಕೊಡುತ್ತೆ. ಏನೇ ನೀವು ರೆಸಿಪಿ ಮಾಡಿದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಸೊ ನಾನಿಲ್ಲಿ ಒಂದು ಹತ್ತು ಅಣಬೆ ಸಿಕ್ಕಿತ್ತು. ಸೊ ಹೊಲದಲ್ಲಿ ಅಮ್ಮ ತಂದುಕೊಟ್ಟಿದ್ರು. ಹಾಗಾಗಿ ಅದನ್ನು ತಂದುಕೊಟ್ಟಿದ ತಕ್ಷಣವೇ ಮಾಡಬೇಕು, ಇಲ್ಲಾಂದರೆ ಹುಳ ಬಿದ್ದುಬಿಡುತ್ತೆ ಅಂತ ಹೇಳಿಬಿಟ್ಟು. ಸೊ ನಾನು ಇದನ್ನು ತಂದುಕೊಟ್ಟಿದ ತಕ್ಷಣ ನಾನು ಇದನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೀನಿ. ಸೊ ಎಲೆನೆಲ್ಲ ಬಿಡಿಸ್ಕೊಂಡು ಅದು ಕಾಂಡನ ಸ್ವಲ್ಪ ಇದರಲ್ಲಿ ಚಾಕುನಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲೇ ಕಟ್ ಮಾಡ್ಕೊಳ್ಳಿ. ಸೊ ಇದನ್ನು ಇದರಲ್ಲಿ ಮಣ್ಣಿರುತ್ತೆ. ಸೊ ಹುಷಾರಾಗಿ ನೋಡಿಕೊಂಡು ನೀಟಾಗಿ ತೊಳ್ಕೊಂಡು ಮಾಡಿ. ಸೊ ಇದು ಸಿಕ್ತು ಸಿಕ್ಕಿದ ತಕ್ಷಣವೇ ನಾವು ಮಾಡಬೇಕಾಗತ್ತೆ, ಇಲ್ಲಾಂದರೆ ಅದು ಒಂದು ಎರಡು ಅವರ್ ಬಿಟ್ಬಿಟ್ರೆ ಹುಳ ಆಗಿಬಿಡುತ್ತೆ. ಸೊ ಹಂಗಾಗಿ ನಾವು ಸಿಕ್ಕಿದ ತಕ್ಷಣ ಇದನ್ನು ಕ್ಲೀನ್ ಮಾಡ್ಕೊಂಬಿಟ್ಟು ಮಾಡ್ಕೊಂಬಿಡೋಣ. ಸೊ ಕೆಲವೊಂದು ಟೈಮಲ್ಲಿ ಅಂದರೆ ನಾವು ಇದು ಹರಳೋದಕ್ಕಿಂತ ಮುಂಚೆ ನಮಗೆ ಕಣ್ಣಿಗೆ ಕಾಣಿಸ್ತು ಅಂದರೆ ಮೊಗ್ಗು ಥರ ಇರುತ್ತೆ. ಸೊ ಅದರಂತೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಎರಡು ಸರಿ ವಾಶ್ ಮಾಡಿಬಿಟ್ಟು ಮತ್ತೆ ನೀರು ಹಾಕಿಬಿಟ್ಟು ನೆನೆ ಇಟ್ಟಿದ್ದೀನಿ. ಸೊ ಅದು ಒಂದು ಐದು ನಿಮಿಷ ನೆನೆಯೋ ಅಷ್ಟರಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಂಬಿಡೋಣ. ಸೊ ನಾನಿಲ್ಲಿ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಒಂದು ಈರುಳ್ಳಿನ ನಾನು ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾನು ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಮತ್ತು ಇನ್ನೊಂದು ಈರುಳ್ಳಿನ ನಾನು ಒಗ್ಗರಣೆಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎರಡೂ ಕಟ್ ಮಾಡಿಕೊಂಡು ನಾನು ಸೈಜ್ ಸೈಡಲ್ಲಿ ಇಟ್ಕೊಳ್ತೀನಿ. ನಿಮಗೆ ಒಗ್ಗರಣೆಗೆ ಯಾವ ಸ್ಟೈಲಲ್ಲಿ ಬೇಕೋ ಆ ಸ್ಟೈಲಲ್ಲೇ ಕಟ್ ಮಾಡ್ಕೊಳ್ಳಿ. ಸಣ್ಣದಾಗಿ ಬೇಕಾ, ಉದ್ದಕ್ಕೆ ಬೇಕಾ, ಯಾವ ಥರ ಬೇಕೋ ಆ ಥರ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸಣ್ಣದಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ರುಬ್ಬೋದಕ್ಕೆ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಹಾಕ್ಕೊಂಡ್ರೆ ಅಷ್ಟು ಚೆನ್ನಾಗಿರಲ್ಲ, ಮದ್ರ ಮದ್ರ ಆಗಿಬಿಡುತ್ತೆ. ಸೊ ಈಗ ಎರಡು ಒಗ್ಗರಣೆಗೂ ಮತ್ತು ಅದಕ್ಕೆ ಎರಡಕ್ಕೂ ಈರುಳ್ಳಿ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಈಗ ನಾವು ಇದನ್ನು ಒಂದು ಕಡೆ ಸೈಡಿಗೆ ತಳ್ಳಿಬಿಟ್ಟು ಒಂದೇ ಒಂದು ನಾನು ಹುಳಿ ಟೊಮೆಟೊ ತೊಗೊಳ್ತಾ ಇದ್ದೀನಿ. ಇದು ಕೂಡ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಒಂದು ಟೊಮೆಟೊ ರುಬ್ಬೋದಕ್ಕೆ ಮಾತ್ರ ನಾನು ತೊಗೊಳ್ತಾ ಇರೋದು. ಸೊ ಇದನ್ನು ನಾನು ಬರೀ ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ, ಯಾಕೆಂದರೆ ರುಬ್ಬೋದಲ್ವ. ಸೊ ಹಂಗಾಗಿ ಒಂದು ನಾಲ್ಕು ಭಾಗ ಮಾಡ್ಕೊಂಡಿದ್ದೀನಿ. ಸೊ ಇದನ್ನು ಇದನ್ನು ಕೂಡ ನಾನು ಸೈಡ್ಗೆ ಇಟ್ಬಿಟ್ಟು ಒಂದು ಮಿಕ್ಸಿ ಜಾರ್ ತೊಗೊಂಡು ಮಿಕ್ಸಿ ಜಾರ್ಗೆ ನಾನು ಈರುಳ್ಳಿ ರುಬ್ಬೋದಕ್ಕೆ ಅಂತ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಆ ಈರುಳ್ಳಿ ಮತ್ತು ಒಂದು ಟೊಮೆಟೊ ಎರಡನ್ನೂ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಿದ್ದಾದಮೇಲೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ಪೂರ್ತಿ ಸಿಪ್ಪೆ ತೆಗೆದುಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ನೆಕ್ಸ್ಟು ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಸ್ವಲ್ಪ ಒಂದು ಎರಡು ಸ್ಪೂನಷ್ಟು ತೆಂಗಿನಕಾಯಿ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ಜಾಸ್ತಿ ತೆಂಗಿನಕಾಯಿ ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಆದಷ್ಟು ಕಮ್ಮಿನೇ ಹಾಕ್ಕೊಳ್ಳಿ. ಹಾಕ್ಕೊಂಡಿದ್ದಾದಮೇಲೆ ತೆಂಗಿನಕಾಯಿ ಎಲ್ಲನೂ ಹಸಿ ಕೊಬ್ಬರಿನೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ಇದಕ್ಕೆ ನಾನಿಲ್ಲಿ ಒಂದು ಇಂಚು ಶುಂಠಿನ ಸಿಪ್ಪೆ ತೆಗೆದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಇಂಚು ಚಕ್ಕೆ ಚಕ್ಕೆನ ಪೀಸ್ ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಒಂದು ಐದು ಲವಂಗ ಹಾಕ್ಕೊಂಡಿದ್ದಾದಮೇಲೆ ಸ್ವಲ್ಪ ಎರಡು ಸ್ಪೂನಷ್ಟು ಧನಿಯಾ ಪುಡಿ, ಬರೀ ಮಸಾಲೆ ಅಂತ ಏನು ಹೇಳ್ತೀವಿ, ಆ ಬರೀ ಮಸಾಲೆ ಪೌಡ್ರನ್ನ ನಾನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಬರ್ತಾಯಿದ್ದೀನಿ. ಸೊ ಇದನ್ನು ನೈಸಾಗಿ ರುಬ್ಕೊಂಬರ್ಬೇಕು. ಸೊ ನಾನಿಲ್ಲಿ ರುಬ್ಕೊಂಬಂದಿದ್ದಾಯಿತು, ನೋಡ್ತಾ ಇರ್ಬೋದು ನೈಸಾಗಿ ನಾನು ರುಬ್ಕೊಂಬಂದಿದ್ದೀನಿ. ಸೊ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಒಂದು ಸೈಡ್ಗೆ ಇಟ್ಬಿಡೋಣ. ಸೈಡ್ಗೆ ಇಟ್ಬಿಟ್ಟು ನೆಕ್ಸ್ಟು ನಾನು ಇದನ್ನು ಒಗ್ಗರಣೆಗೆ ಒಂದು ಪಾತ್ರೆ, ಅಗಲವಾಗಿರೋ ಒಂದು ಪಾತ್ರೆನ ಇಟ್ಕೊಂಡು ಸ್ಟವ್ ಹಚ್ಬಿಟ್ಟು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಆದಮೇಲೆ ನಾವು ಇದಕ್ಕೆ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ನಾನು ಯೂಸ್ ಮಾಡ್ತಾ ಇರೋದು ಸನ್ಪ್ಯೂರ್ ಎಣ್ಣೆ. ನಿಮ್ಮ ಮನೇಲಿ ಯಾವ ಎಣ್ಣೆ ಇದೆಯೋ, ಗೋಲ್ಡ್ ವಿನರ್ ಯಾವುದು ಬ್ರ್ಯಾಂಡ್ ನಿಮ್ಗೆ ಇಷ್ಟ ಆಗುತ್ತೋ ಆ ಎಣ್ಣೆನೇ ಹಾಕ್ಕೊಳ್ಳಿ. ಸೊ ನೆಕ್ಸ್ಟು ಎಣ್ಣೆ ಹಾಕ್ಕೊಂಡು ಇದು ಬಿಸಿ ಆದ ನಂತರ ಇದಕ್ಕೆ ನಾನು ಸಾಸಿವೆ ಆ್ಯಡ್ ಮಾಡ್ತಾಯಿಲ್ಲ. ಸೊ ಆಲ್ಮೋಸ್ಟು ಮಸಾಲೆ ಪದಾರ್ಥಗಳಿಗೆ ಯಾರೂ ಸಾಸಿವೆ ಹಾಕೋಲ್ಲ. ಸೊ ಹಂಗಾಗಿ ನಾನು ಕೂಡ ಸಾಸಿವೆ ಹಾಕ್ತಾಯಿಲ್ಲ. ಸೊ ನೆಕ್ಸ್ಟ್ ಎಣ್ಣೆ ಬಿಸಿ ಆದ ನಂತರ ಇದಕ್ಕೆ ಒಂದು ಈರುಳ್ಳಿ ನಾನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಆ ಈರುಳ್ಳಿನ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಬ್ರೌನ್ ಕಲರ್ ಬಂದು ಬರೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ಸೊ ಇದನ್ನು ಮೀಡಿಯಮ್ ಉರಿನಲ್ಲೇ ನಾವು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನಾನು ನೆನೆ ಇಟ್ಟಿದ್ನಲ್ಲ ಅಣಬೆನ, ಮತ್ತೆ ಅದನ್ನು ನಾನು ತಿರ್ಗಾ ತೊಳೆದ್ಬಿಟ್ಟು ಇದನ್ನು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ ಸುತ್ತ. ಸೊ ಇದನ್ನು ಹಾಕ್ಕೊಂಡು ಪೂರ್ತಿಯಾಗಿ ನೀರು ಬಸ್ಕೊಂಡು ಹಾಕ್ಕೋಬೇಕು. ಸೊ ಇದನ್ನು ನಾವು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಹಸಿ ಸ್ಮೆಲ್ ಹೋಗಬೇಕು. ಮತ್ತು ಇದು ನೀರು ಬಿಟ್ಕೊಳ್ಳುತ್ತೆ, ಅಣಬೆ, ನಾಟಿ ಅಣಬೆ ನೀರು ಬಿಟ್ಕೊಳ್ಳುತ್ತೆ. ಸೊ ಹಂಗಾಗಿ ನಾವು ಇದನ್ನು ನೀರನ್ನ ನಾವು ಮಸಾಲೆ ಕೂಡಿಸಿ ಹಾಕುವಾಗ ನಾವು ನೋಡಿಕೊಂಡು ಕೂಡಿಸ್ಕೋಬೇಕಾಗತ್ತೆ. ಸೊ ಈಗ ಇದನ್ನು ಮೀಡಿಯಮ್ ಉರಿನಲ್ಲಿ ಚೆನ್ನಾಗಿ ಫ್ರೈ ಆಗೋದಕ್ಕೆ ಬಿಟ್ಬಿಡೋಣ. ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಸಾಕು, ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ನೋಡಿ, ನಿಮಗೆ ಕಾಣಿಸ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಬಿಡ್ತಾ ಇದೆ. ಸೊ ಇದು ಪೂರ್ತಿಯಾಗಿ ಬಿಟ್ಟು ಡ್ರೈ ಆಗಬೇಕು. ಸೊ ಅಲ್ಲಿವರೆಗೂ ನಾವು ಇದನ್ನು ಡ್ರೈ ಮಾಡ್ಕೊಬೇಕು. ಸೊ ನಾನು ಇದಕ್ಕೆ ಕಲ್ಲರಿಗೆ ಅಂತ ಹೇಳಿಬಿಟ್ಟು ಒಂದು ಅರ್ಧ ಸ್ಪೂನು ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದು ಆಲ್ಮೋಸ್ಟ್ ಒಂದು ನೈಂಟಿ ಪರ್ಸೆಂಟಷ್ಟು ಎಣ್ಣೆನಲ್ಲೇ ಬೆಂದ್ಬಿಡುತ್ತೆ. ಹಂಗಾಗಿ ಇದು ಜಾಸ್ತಿ ಟೈಮ್ ಏನು ತೊಗೊಳಲ್ಲ. ಸೊ ನೀವು ನೋಡ್ತಾ ಇರ್ಬೋದು ನೀರು ಎಷ್ಟೊಂದು ಬಿಟ್ಕೊಂಡಿದೆ ಅಂತ ಹೇಳಿಬಿಟ್ಟು. ಸೊ ಇದು ನಾವು ಪೂರ್ತಿ ಡ್ರೈ ಆಗೋವರೆಗೂ ಕಾಯಬೇಕು. ಅದಕ್ಕೆ ಇದನ್ನು ನಾವು ಮೀಡಿಯಮ್ ಉರಿನಲ್ಲೇ ಮಾಡಿಕೊಂಡು ಮಧ್ಯೆ ಮಧ್ಯೆ ಒಂದು ಸ್ವಲ್ಪ ಕೈ ಆಡಿಸ್ಕೋಬೇಕು. ಹಂಗಾಗಿ ಮತ್ತು ಪೂರ್ತಿ ಸೈಡಲ್ಲಿ ಏನೇನು ಕಚ್ಕೊಂಡಿರುತ್ತೆ ಅದು ಪೂರ್ತಿ ಕೈ ಆಡಿಸ್ಕೊಂಡು ನಾವು ತಿರುಗಿಸ್ಕೋಬೇಕು. ಇದನ್ನು ಕೆ ಬೇಕಾದರೆ ಸ್ವಲ್ಪ ನೀರನ್ನ ಬಸ್ಕೊಂಬಿಡ್ಬೋದು. ಬಸ್ಕೊಂಡು ನಾವು ಮಸಾಲೆ ಕೂಡಿಸ್ತೀವಲ್ವ, ಸ ರುಬ್ಬಿರೋ ಅಂಥ ಮಸಾಲೆ ಆ ಟೈಮಲ್ಲಿ ಬೇಕಾದರೂ ಆ್ಯಡ್ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಪೂರ್ತಿ ಡ್ರೈ ಮಾಡ್ಕೊಳ್ತಾ ಇದ್ದೀನಿ, ಯಾವುದೇ ರೀತಿ ನಾನು ಬಸ್ಕೊಳ್ತಾ ಇಲ್ಲ. ಸೊ ನೋಡ್ತಾ ಇರ್ಬೋದು ಪೂರ್ತಿ ಡ್ರೈ ಆಗಿದೆ. ಈಗ ನಾನೀಗ ರುಬ್ಬಿರೋ ಅಂಥ ಮಸಾಲೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಆ್ಯಡ್ ಮಾಡಿಕೊಂಡು ನಾನು ಆಗಲೇ ಹೇಳ್ದಂಗೆ ನೀರನ್ನ ನೋಡಿಕೊಂಡು ಕುಡಿಸ್ಕೊಳ್ಳಿ. ಬಟ್ ಇದನ್ನು ತುಂಬ ತೆಳ್ಳಗಿದ್ರೆ ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿಗಿದ್ರೇ ಚೆನ್ನಾಗಿರೋದು ಈ ಸಾಂಬಾರು. ಇದನ್ನು ಒಂದ್ಸರಿ ನೀರು ನೀವು ನೋಡಿಕೊಂಡು ಕೂಡಿಸ್ಕೊಂಡಿದ್ದಾದಮೇಲೆ ಒಂದ್ಸರಿ ಚೆನ್ನಾಗಿ ತಿರುಗಿಸ್ಕೊಂಬಿಡಿ, ಮಸಾಲೆ ಪೂರ್ತಿ ಹೊಂದೋ ಥರ ತಿರುಗಿಸ್ಕೊಂಬಿಡಿ. ಸೊ ತಿರುಗಿಸ್ಕೊಂಡಿದ್ದಾದಮೇಲೆ ನಾವಿದಕ್ಕೆ ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಡೋಣ. ಉಪ್ಪು ಹಾಕ್ಬಿಟ್ಟು ನೀವು ಮತ್ತೆ ಇದನ್ನು ತಿರುಗಿಸ್ಬಿಟ್ಟು ಒಂದು ಮೀಡಿಯಮ್ ಉರಿನಲ್ಲೇ ಒಂದು ಎರಡು ಮೂರು ನಿಮಿಷ ಕುದಿಸಿದ್ರು ಸಾಕಾಗ್ಬಿಡತ್ತೆ. ಸೊ ಹಂಗಾಗಿ ನಾವು ಆದಷ್ಟು ಮೀಡಿಯಮ್ ಉರಿನಲ್ಲೇ ಕುದಿಸ್ಕೊಳ್ಳೋಣ. ಸೊ ಸಾರಿ ಫ್ರೆಂಡ್ಸ್, ನಾನು ಇಲ್ಲಿ ಖಾರದ ಪುಡಿ ಹಾಕೋದನ್ನು ಮರ್ತುಬಿಟ್ಟಿದ್ದೆ. ಸೊ ಅದಕ್ಕೆ ನಾನು ಈ ಫೈನಲಾಗಿ ಹಾಕ್ತಾಯಿದ್ದೀನಿ ಒಂದು ಸ್ಪೂನಷ್ಟು ಖಾರದ ಪುಡಿ ಹಾಕಿ ಮತ್ತು ನಾನು ಇದನ್ನು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ರುಬ್ಬೋದ ಕೆ ರುಬ್ಬೋದ ಟೈಮಲ್ಲೇ ಹಾಕ್ಕೊಬೋದು, ಇಲ್ಲ ಅಂದರೆ ಈ ಥರ ಕುದಿಯೋ ಟೈಮಲ್ಲಿ ಹಾಕ್ಕೊಂಡು ತಿರುಗಿಸಿ ಚೆನ್ನಾಗಿ ಕುದಿಸ್ಕೊಂಡ್ರೂ ನಡೆಯುತ್ತೆ. ಸೊ ಈ ನನಗೆ ಯಾವುದೋ ಒಂಚೂರು ಟೆನ್ಷನ್ ಇತ್ತು, ಸೊ ಆ ಟೆನ್ಷನಲ್ಲಿ ಇದನ್ನು ಮರ್ತುಬಿಟ್ಟೆ. ಹಂಗಾಗಿ ಹಾಕ್ಕೊಂಡು ಚೆನ್ನಾಗಿ ಲಾಸ್ಟಲ್ಲಿ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಸೊ ಕುದ್ದಿ ಇದು ಇದು ಕುದಿಯೋದಕ್ಕೆ ಒಂದೆರಡು ನಿಮಿಷ ಕ್ಯಾಪ್ ಹಾಕಿಬಿಟ್ಟು ಬಿಟ್ಬಿಡೋಣ. ಒಂದೆರಡು ನಿಮಿಷ ಆದ ನಂತರ ನಾವು ಇದನ್ನು ತೆಗೆದುಬಿಟ್ಟು ಮುದ್ದೆಗೂ ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ. ಸೊ ಹಳ್ಳಿಗಳ ಕಡೆ ಅಂತೂ ಇದಕ್ಕೆ ಹೊಲದಲ್ಲೆಲ್ಲ ಹುಡ್ಕಾಡ್ತಾ ಇರ್ತಾರೆ ಬೆಳಗ್ಗೆ ಎದ್ದು. ಈ ಒಂದು ಸೀಸನಲ್ಲಿ ಹುಬ್ಬೆ ಮಳೆ ಏನು ಹೇಳ್ತೀವಲ್ಲ ಆ ಟೈಮಲ್ಲಿ ಬೆಳಗ್ಗೆ ಎದ್ದಿದ ತಕ್ಷಣ ಹೊಲಗಳ ಕಡೆ ಹೋಗ್ಬಿಟ್ಟು ನೋಡ್ತಾರೆ. ಕೆಲವು ಹಿರಿಯರು ಹೇಳ್ತಾರೆ, ಕೆಲ ಎಲ್ಲರ ಕಣ್ಣಿಗೂ ಕಾಣಲ್ಲ ಇದು ಅಂತ ಹೇಳ್ತಾರೆ. ಸೊ ಸಿಕ್ಕಿದ್ರಂತೂ ನಿಜವಾಗ್ಲೂ ಹೇಳ್ತೀನಿ, ಯಾರೂ ಬಿಡಲ್ಲ. ಯಾರ ಮನೇಲಾದರೂ ಅಣಬೆ ಸಾರು ಅಂದರೆ ನನಗೆ ನನಗೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ, ಕಿತ್ತಾಡ್ಕೊಂಡು ತಿಂತಾರೆ. ಸೇಮ್ ನಾನ್ ವೆಜ್ ಟೇಸ್ಟೇ ಇರುತ್ತೆ ಇದು. ಅದಕ್ಕೆ ನಾಟಿ ಅಣಬೆ ಸಿಕ್ತು ಅಂದರೆ ಯಾವತ್ತೂ ಯಾರೂ ಕೂಡ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಆದಷ್ಟು ಈ ಥರ ಸಾಂಬಾರು ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ತೆಳ್ಳಗೆ ಮುದ್ದೆ ಮಾಡ್ಕೊಂಡು ತಿಂದ್ರಂತೂ ಸಕ್ಕತ್ತಾಗಿರುತ್ತೆ. ಸೊ ಇಲ್ಲ ನೀವು ಚಪಾತಿನಾದರೂ ಮಾಡ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಸೇಮ್ ಹೇಳಿದ್ನಲ್ವ, ನಾನ್ ವೆಜ್ ಸ್ಟೈಲಲ್ಲೇ ಇರುತ್ತೆ ಇದು ಟೇಸ್ಟು. ಹಂಗಾಗಿ ಯಾರೂ ಇದನ್ನು ಮಿಸ್ ಮಾಡ್ಕೊಳ್ಳಲ್ಲ. ಸಿಟೀಲಿರೋರು ಕೆ ಯಾರಾದರೂ ರಿಲೇಟಿವ್ಸ್ ಹಳ್ಳಿಗಳ ಕಡೆ ಇದ್ದರೆ ಅವರು ಅಲ್ಲಿಂದ ತನ್ಕೊ ತರಿಸ್ಕೊಳ್ತಾರೆ.
ಅದನ್ನು ಕೆಲವ್ರು ಏನು ಮಾಡ್ತಾರೆ ಅಂದರೆ ಊರಿಂದ ಊರಿಗೆ ಜಾಸ್ತಿ ಟೈಮ್ ಹಿಡಿಯುತ್ತೆ ಅದು ತಲುಪೋ ಅಷ್ಟೊತ್ತಿಗೆ ಅಂತ ಹೇಳಿಬಿಟ್ಟು, ಸೊ ಅದಕ್ಕೆ ಮಳೆಗಳನ್ನ ಹಾಕ್ತಾರೆ, ಕಬ್ಬಿಣದ ಮಳೆಗಳನ್ನ ಹಾಕ್ತಾರೆ, ಹುಳ ಬೀಳಬಾರ್ದು ಅಂತ ಹೇಳಿಬಿಟ್ಟು. ಸೊ ನಾವು ಸ್ವಲ್ಪ ಇಲ್ಲಿ ಹಳ್ಳಿಗಾಡು ಪ್ರದೇಶದಲ್ಲಿರೋದ್ರಿಂದ ನಮಗೆ ಸಿಕ್ಕಿದ ತಕ್ಷಣ ನಾವು ಇದನ್ನು ಮಾಡಿಬಿಡ್ತೀವಿ. ಸೊ ಇದನ್ನು ನಾವು ಯಾವುದೇ ರೀತಿ ಮಳೆ ಹಾಕಿ ಅದೆಲ್ಲ ಏನೂ ಮಾಡಲ್ಲ. ಹಾಗಾಗಿ ನಾವು ತಂದಿದ ತಕ್ಷಣ ಮಾಡಿಬಿಡ್ತೀವಿ ಹುಳ ಬೀಳೋ ಅಷ್ಟರಲ್ಲಿ. ಸೊ ಈಗ ಬೆಂದಿದೆ ಅಂದ್ಕೊಳ್ತೀನಿ. ಓಪನ್ ಮಾಡ್ತಾಯಿದ್ದೀನಿ ನೋಡಿ, ಚೆನ್ನಾಗಿ ಕುದೀತಾ ಇದೆ. ಒಂದು ಸರಿ ನೋಡೋಣ ಬೆಂದಿದೆಯಾ ಇಲ್ವಾ ಅಂತ ಹೇಳಿಬಿಟ್ಟು. ಖಂಡಿತ ಬೆಂದಿರುತ್ತೆ, ಯಾಕೆಂದರೆ ನಾವು ಒಗ್ಗರಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ಲ, ಆಗಲೇ ಬೆಂದ್ಬಿಟ್ಟಿರ್ತೇನೆ ತೊಂಬತ್ತು ಪರ್ಸೆಂಟಷ್ಟು. ಸೊ ಈಗ ನೋಡಿ ಅದನ್ನು ಮುಟ್ತಾಯಿದ್ದೀನಿ, ಹಂಗೇ ಚೆನ್ನಾಗಿ ಒಳಗಡೆ ಹೋಗ್ತಾಯಿದೆ, ಚೆನ್ನಾಗಿ ಬೆಂದಿದೆ ಈಗ. ಸೊ ನಾನು ಇದಕ್ಕೆ ಈಗ ಮುದ್ದೆ ಮಾಡ್ಕೊಂಡು ತಿಂತೀನಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ ಅಣಬೆ ಸಾಂಬಾರು ನಿಮಗೆ ಈ ಥರ ಸಿಕ್ತು ಅಂದರೆ ದಯವಿಟ್ಟು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಯಾವ ಸ್ಟೈಲ್ ಬೇಕೋ ಆ ಸ್ಟೈಲಲ್ಲೇ ಬೇಕಾದರೆ ಮಾಡ್ಕೊತೀನಿ. ಬಟ್ ಈ ಥರ ನಾನು ತೋರಿಸಿರೋವಂಥ ಸ್ಟೈಲ್ ಕೂಡ ನೀವು ಒಂದು ಸರಿ ಮನೇಲಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ ಮುದ್ದೆ ಜೊತೇಲಿ. ನಾನು ಮಾಡಿರೋ ಸ್ಟೈಲ್ ನಿಮ್ಗೆ ಇಷ್ಟ ಆಯಿತು ಅಂದರೆ ಹೊಸಬ್ರು ಯಾರ್ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಟೇಸ್ಟ್ ಹೇಗೆ ಬಂತು ಅಂತ ಹೇಳಿಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. Thank you. ಹಾಗೆ ಮತ್ತೆ ಇನ್ನೂ ಒಂದು ಹೊಸ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ, ಓಕೆನಾ? ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ ಫ್ರೆಂಡ್ಸ್? ಬಾಯ್ ಬಾಯ್.